ಬರ್ತಾರೆ ಅಂದ್ರ ಅವ್ರು.
ಹೌದಾ?
ನೋಡು, ಇಲಿ ಕನಸಿನೊಳಗ
ಏನ ಬೆಕ್ಕ ಬಂದಾಗ ಆಯ್ತತ್ ಬರೇ.
ಬೆಕ್ಕೆ ಬರ್ತಿದ್ವು ಅತ್ರಿ.
ಹೌದು, ಹಾಂಗ್ ನಡ್ದು ಯಾವಾರ ಇವತ್ತು ಇವ್ರದ್ದು ಇಲ್ಲಿ.
ನಿಮಗ ಹಗಲೇ ಕನಸು ಬೀಳಕತ್ತಾವ, ನನಗೆ ಗೊತ್ತಾಗ ಆಗತ್ತದಿ.
ಹೌದು ಹೌದಿಪ್ಪ.
ಯಾಕಂದ್ರ ಪ್ರಕಾಶನ ಹೊಡತಿ ಹೆಂಗದ ನಿಮ್ಗೆ ಗೊತ್ತದ. ಕಮಿಟಿ ಅವರು ಅದಕ್ಕ ಅಡ್ಡ ಬಡಿಗೆ ಹಾಕ್ಯಾರ ಅವ್ರು, ಏನು ಜೋಗ ಬ್ಯಾಡ್ದತ್ತೇಳಿ.
ಬಂದೂರ್ ಅದಾರ. ಹಾ.
ಅದಕ್ಕೆ ಸುಮ್ಮ ಹೊಟ್ಟಿರಿ, ಥಂಡಗ್ ಬರ್ರಿ.
ಹಾ.
ಮತ್ತ ಅಟ್ಟು ಇಟ್ಟು ಅದನ್ನು ಮೀರಿ ಮತ್ ಏನ್ರೆ ಕಾರ್ಬಾರ್ ಮಾಡಿದ್ರಿ ಅಂದ್ರ ಸಜ್ಜಿಲಿ ಹೋತೇವ್ ಖರೆ.
ಹಾ.
ಹಂಗ ನಾವು ಶಿರ್ವಾಳದವ್ರು ಇವತ್ತು ಹಾಡ್ಲಕ್ ಬಂದಿದ್ದೇವ ಅಂದ್ರ ಸಜ್ಜಿಲೆ ಬಂದಿದ್ದೇವ ಅಂದ್ರ ಅವ್ರು.
ಏನೋ ಸಜ್ಜಿಲೆ ಬಂದಿದೆವು. ಹೌದಾ?
ಬರ್ಲಿಲ್ಲ, ಯಾರು ಬ್ಯಾಡ ಅಂದಾರ.
ಹಾ.
ಒಂದ್ ಮಾತು ಹೇಳಿದ್ರು.
ಏನತ್ರಿ?
ಪ್ರಕಾಶ್ ಮಾಸ್ತರ್ ಯಾಕೋ ಗಡಬಡಕ್ ಬಿದ್ರು ಏನು ಕ್ವಾಡಗನ ಮನ ಆಯ್ತು ಅವ್ರ ಪರಿಸ್ಥಿತಿ ಅಂತ ಹೇಳಿದ್ರು ಅವ್ರು.
ಹೌದಾ?
ಯಾಕೆಟ್ ಫಾಸ್ಟ್ ಓಡ್ಲಕತ್ತೀರಿ ನನಗೆ ತಿಳಿಯಲಾಗ್ಯದ. ನೀವು ಗಾಬರಿಗೆ ಬಿದ್ದಿರಿ, ನನಗೆ ಗಾಬರಿ ಮಾಡ್ಲಕತ್ತೀರಿ, ನಿಮ್ಗೆ ಗೊತ್ತಾಗಲಾಗ್ಯದ.
ಹೌದ್ ಹೌದು.
ಒಂದ್ ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿಪ್ಪ?
ತೆಳಗ್ ಹಿಮ್ಮೇಳ ಹಾಡೋರು ಒಂದ್ ಮಾತು ಹೇಳಿದ್ರು.
ಏನತ್ತ?
ಏ ಮುಂದಿನ ಪಾಳ್ಯಕ್ಕ ಗಂಗಾಳ ಚರಿಗೆಲ್ಲ ತಗೊಂಡ್ ಬರ್ತಾರಿ ಅಂದ್ರ ಅವ್ರು.
ಹೌದಾ?
ನೋಡು, ಇಲಿ ಕನಸಿನೊಳಗ
ಏನ ಬೆಕ್ಕ ಬಂದಾಗ ಆಯ್ತತ್ ಬರೇ.
ಬೆಕ್ಕೆ ಬರ್ತಿದ್ವು ಅತ್ರಿ.
ಹೌದು, ಹಾಂಗ್ ನಡ್ದು ಯಾವಾರ ಇವತ್ತು ಇವ್ರದ್ದು ಇಲ್ಲಿ.
ನಿಮಗ ಹಗಲೇ ಕನಸು ಬೀಳಕತ್ತಾವ, ನನಗೆ ಗೊತ್ತಾಗ ಆಗತ್ತದಿ.
ಹೌದು ಹೌದಿಪ್ಪ.
ಯಾಕಂದ್ರ ಪ್ರಕಾಶನ ಹೊಡತಿ ಹೆಂಗದ ನಿಮ್ಗೆ ಗೊತ್ತದ. ಕಮಿಟಿ ಅವರು ಅದಕ್ಕ ಅಡ್ಡ ಬಡಿಗೆ ಹಾಕ್ಯಾರ ಅವ್ರು, ಏನು ಜೋಗ ಬ್ಯಾಡ್ದತ್ತೇಳಿ.
ಬಂದೂರ್ ಅದಾರ. ಹಾ.
ಅದಕ್ಕೆ ಸುಮ್ಮ ಹೊಟ್ಟಿರಿ, ಥಂಡಗ್ ಬರ್ರಿ.
ಹಾ.
ಮತ್ತ ಅಟ್ಟು ಇಟ್ಟು ಅದನ್ನು ಮೀರಿ ಮತ್ ಏನ್ರೆ ಕಾರ್ಬಾರ್ ಮಾಡಿದ್ರಿ ಅಂದ್ರ
ಹಾ.
ಆ?
ಹೌದು.
ಅಂಜಾನ ಪ್ರಕಾಶ ಅಲ್ಲಕತ್ತೀರಿ.
ಹೌದು.
ಅಲ್ರಪ್ಪ ಪುಣ್ಯಾತ್ಮಗಳೇ, ನೀವು ಇಬ್ರು ಏನು ಮುಂದೆ ಹಾಡಿ ಮಾತಾಡೋರು ಇದ್ದಿರಲ್ಲ.
ಹಾ.
ನೀವು ಎಂತ ಅನ್ಸ ಗಂಡಸರಿದ್ದೀರಿ ನನಗೆ ಗೊತ್ತಿಲ್ಲ ನಿಮ್ಮದು.
ಏನು ಹೊಸ್ದಾಗಿ ಕಲ್ತೀರಿ ನೀವೇನು ಇವತ್ತ?
ಹೊಯ್ದೇನು ಇವತ್ತೇ ಕಂಬಾಗಿ ಊರಾಗ ಇವತ್ತೇ ಕಲ್ತಿಲ್ಲ.
ಹೌದೌದು.
ನಡಿಲಿ, ಹೆಂಗ್ ಹೆಂಗ್ ನಡೀತದ ಸಣ್ಣಾಗಿ ನೋಡೋಣತ್.
ಹಾ, ಮುಂದ. ಹೌದು.
ನೀವೇನೇನು ಕಿವ್ಯಾಂಗ ಮಾತಾಡ್ತೀರಿ ಮಾತಾಡ್ರಿ, ಜಿಪಿಗೆ ಹೋಗ್ತೀರಿ, ಜಿಪಿಗೆ ಬಿಟ್ಟು ಮತ್ತೆ ಕಂಟಿಗೆ ಫೋನ್ ಹಚ್ಲಕ್ ಹೋಗ್ತೀರಿ ನೀವು, ಒಂದ್ ಸ್ವಲ್ಪ ತಡೀರಿ, ಅದು ಟೈಮ್ ಬರ್ತದ.
ಹೌದೌದು.
ಹಾ.
ಏರ್ಲಿ, ಮುಂದೆ ಬರ್ಲಿ.
ಮತ್ತೊಂದು ಮಾತು ಹೇಳಿದ್ರ ಅವರು.
ಏನ್ ಹೇಳಿದ್ರು?
ಏ ಪ್ರಕಾಶ್ ಮಾಸ್ತಾರ, ನೀ ಶರಣರ್ ಪಾಲ್ ಹಿಡಿದೆ ಅಂದ್ರೆ ಶರಣರದೇ ಪದ ಹಾಡ್ಬೇಕು.
ಹಾ. ಹೌದಾ?
ಇದು ಒಳಗ ಸಿದ್ಧರ ಪದ ಬರಂಗಿಲ್ಲ.
ಹಾ.
ಡೊಳ್ಳಿನ ಹಾಡಿಕೆ ಒಳಗೇನು ಸಿದ್ಧರ ಪದ ಹಾಡ್ತಾರ, ಏನು ಸಂತರ ಪದ ಹಾಡ್ತಾರ?
ಅವ್ರ ನಮ್ಮ ಕಾಕರ್ ಹೇಳಿದ್ರಲ್ಲ, ಏನಾಗತ್ತೆ ಬಂದು?
ಎಲ್ಲಾನು ಇದ್ರೊಳಗೆ ಬರ್ತದೆ.
ಎಲ್ಲಾನು ಬರ್ಬೇಕಂದ್ರ ಅವ್ರ ಹಿರಿಯರು ಏನಾಗಿತ್ತ?
ಮಾಳಿಂಗರಾಯನ ಪದ ಹಾಡ್ಲಕತ್ತೀನಿ. ಮಾಳಿಂಗರಾಯ ಶುದ್ಧ ಮಾಳಿಂಗರಾಯನು ಅಂದಾರ.
ಹೌದು, ಶರಣ ಮಾಳಿಂಗರಾಯನು ಅಂದಾರ.
ಶರಣ ಮಾಳಿಂಗರಾಯನು ಅಂದಾರ. ಏ ಪ್ರಕಾಶ, ಬರೇ ಸಿದ್ಧ ಮಾಳಿಂಗರಾಯ ಅಂದಿಲ್ಲ, ಶರಣ ಮಾಳಿಂಗರ ಸಿದ್ಧ ಮಾಳಿಂಗರಾಯನೇ ಅಂದಾರ.
ಹೌದಾ?
ಶರಣ ಮಾಳಿಂಗರಾಯ ಅಂದಿಲ್ಲನ್ರಿ?
ಹಾ.
ನಿಮ್ಮ ಮಾತಿಗೆ ನಾವು ಒಪ್ತೀನಿ. ಶರಣ ಮಾಳಿಂಗರಾಯ ಅವನಿಗೆ ಅಂದಿಲ್ಲ ತನ್ರಿ. ಭಕ್ತಿವಾನ ಮಾಳಿಂಗರಾಯನು ಅವನಿಗೆ ಅಂದಾರ.
ಅಂದಾರ.
ತ್ರಿಕಾಲ ಜ್ಞಾನಿ ಮಾಳಿಂಗರಾಯನು ಅವನಿಗೆ ಅಂದಾರ.
ಅವನಿಗೆ ಅಂದಾರ. ಹೌದಾ?
ಶರಣಾಗಿ ಗುರುವಿಗೆ ದುಡ್ಕೊಂಡಾನ.
ಹೌದು.
ನೀವು ಭಾಳ ಗಡಬಡಕ್ ಬೀಳಬೇಡ್ರಿ. ಭಾಳ ಗಡಬಡಕ್ ಬಿದ್ದು ನೀವು 100 ಸ್ಪೀಡ್ ಹೊಡೆದಿರಿ ಅಂದ್ರ
ಹಾ, ಮುಂದೆ ಗಾಡಿ ಕಟ್ರಕ್ಕ ಜಗತ್ತದ ನೋಡಿ ನಿಮ್ಮದು.
ನಿಮ್ಮ ಗಾಡಿ ಗಟಾರ್ಕ್ ಹೋಗ್ತದ ಹೋಲಿ ತಣ್ಣಗಾಗಿ.
ಹೌದಾ?
ಏನ್ ಹೇಳ್ತಾರ ಅವರು?
ಏನ್ ಹೇಳಿದ್ರು?
ಹೇಸಿ ಜನ್ಮಕ ಆಶೆ ಮಾಡಿನಿ, ಬೀಳ್ಬ್ಯಾಡ ಮರವಿಗೆ, ಬೇಗನೆ ಬರ್ಬೇಕು ಅರವಿಗೆ. ಏ ಕಳಿ ಕೆಟ್ಟ ವ್ಯಸನ ಮಾಡಿ ಸ್ವಚ್ಛ ಹಸನ ಮನಸ್ಸಿನ ಮೈಲಿಗೆ ಕೀರ್ತಿ ಒಗಿಬೇಕು ಬೈಲಿಗೆ.
ಜನ್ಮಕ ಪಾಸೆ ಮಾಡನೆ ಬೀಳ್ಬೇಡ ಮರವಿಗೆ, ಬೇಗನೆ ಬರಬೇಕು ಅರವಿಗೆ. ಕಳಿಕೆಟ್ಟ ವಸನ ಮಾಡಿ ಸತ್ಯಾಸನ ಮನಸ್ಸಿನ ಮೈಲಿಗೆ, ಕೇತಿ ಒಗಿಬೇಕ ಬೈಲಿಗೆ.
ಹದ ಎಂಬುದಕ್ಕ ಹದ ಮಾಡಿದೆ
ತೊಳೆಯುವ ಹಸನಾಗಿ
ರೋದಕ ತುಳಿಬೇಕು ಕೆಸರಿಗೆ. ಆ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಂಗ ಸ್ವಚ್ಛಾಗಿ ಗುರುನಾಥ ಒಲಿತಾನ ಗಚ್ಚಾಗಿ.
ಏ ಮದ ಎಂಬುದಕ್ಕ ಹದ ಮಾಡದ ತೊಳೆಯಂದ ಸನಾಗ್ರೆ ರೋದಕ ತೊಳೆಯಂದ ಕೆಸರಾಗೆ, ಮೋಕ ಮೆಚ್ಚೆ ಹೋಗಬೇಡ ಹೊಚ್ಚೆ ಗೆರವಂದ ಸ್ವಚ್ಛಾಗೆ, ಗುರುನಾಥ ಒಲಿತಾನ ಗಚ್ಚಾಗೆ.
ಹದ ಎಂಬುದಕ್ಕ ಹದ ಮಾಡಿದೆ ತೊಳೆಯಂದು ಹಸನಾಗಿ, ಕ್ರೋಧಕ ತುಳಿಬೇಕು ಕೆಸರಿಗೆ. ಏ ಮೋಹಕ್ಕ ಮೆಚ್ಚಿ ಹೋಗಬ್ಯಾಡ ಹುಚ್ಚಿ, ಇರುವಂಗ ಸ್ವಚ್ಛಾಗಿ ಗುರುನಾಥ ಒಲಿತಾನ ಗಚ್ಚಾಗಿ.
ಏ ಮದ ಎಂಬುದಕ್ಕ ಹದ ಮಾಡದ ತಳೆಯಂದ ಸನಾಗೆ ಹೋದಕ ತುಳಿಯಂದ ಕೆಸರಾಗೆ ಮೂಕ ಮೆಚ್ಚೆ ಹೋಗಬೇಡ ಹೊಚ್ಚೆ ಎರವಂದ ಸ್ವಚ್ಛಾಗೆ ಗುರುನಾಥ ಒಲಿತಾನ ಗಚ್ಚಾಗೆ.
ಜಗದ ಕರ್ತನ ಜಾಗ ಹುಡುಕ್ಯಾಡೋ ಜಗದಾಗ, ತಮ್ಮ ಜಗದಾಗ, ತಮ್ಮ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬ್ಯಾಡ ಸ್ವಾನಾಗಿ. ಏ ಗುರುವಿನ ಗುಳ್ಳ ಕಟಗೋರ ಮಳ್ಳ, ಕುಂಡ್ರ ಬ್ಯಾಡೋ ಮೌನಾಗಿ, ಶಿವ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗೆ ವ್ಯರ್ಥ ತಿರುಗಬೇಡ ಸ್ವಾನಾಗೆ ಗುರುವೇನ ಗೋಳ ಕಟಗೋರ ಮಳ್ಳ ಕುಂದ್ರಬೇಡ ಮೌನಾಗೆ ಸೇವಾ ಒಲಿತಾನ ತಾನಾಗೆ.
ಜಗದ ಕರ್ತನ ಜಾಗ ಹುಡುಕ್ಯಾಡೋ ಜಗದಾಗ, ತಮ್ಮ ಜಗದಾಗ, ತಮ್ಮ ಜಗದಾಗ ಜಾಣಾಗಿ, ವ್ಯರ್ಥ ತಿರುಗಬೇಡ ಸ್ವಾನಾಗಿ. ಏ ಗುರುವಿನ ಗುಳ್ಳ ಕಟ್ಗೋರ ಮಳ್ಳ, ಕುಂಡ್ರ ಬ್ಯಾಡ ಮೌನಾಗಿ, ಶಿವ ಒಲಿತಾನ ತಾನಾಗಿ.
ಏ ಜಗದ ಕರ್ತನ ಜಾಗ ಹುಡುಕನ ಜಗದಾಗ ಜಾನಾಗೆ ವ್ಯರ್ಥ ತಿರುಗಬೇಡ ಸ್ವಾನಾಗೆ ಬರುವೇನ ಗೋಳ ಕಟುವಾರ ಮಳ್ಳ ಕುಂದ್ರಬೇಡ ಮೌನಾಗೆ ಸೇವಾ ಒಲಿತಾನ ತಾನಾಗೆ.
ಲಿಂಗ ಬೀರಣ್ಣನ, ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡುದನ, ತಮ್ಮ ದುಡುದನ, ತಮ್ಮ ದುಡುದನ ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ ಹೊತ್ತಾಗಿ. ಏ ಬೇಡ್ಯಾನ ಹೂವ ಮಾಡಂದು ಸೇವಾ, ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಲಿಂಗ ಬೇರ ನನ್ನ ಸಂಗ ಮಾಡಿ ಮಾಡಲ್ಲ ತೊಡದನ ಶ್ರೇಷ್ಠಾಗೆ ಮಾಣಿಕ ಮಾಡಲ ಮತ್ತಾಗೆ ಬೇಡನು ಮಾಡಂದ ಸೇವಾ ನಡೆದನ ರಸಾಗೆ ಸೇವಾ ಕೊಂತಾನ ಖುಷಿಯಾಗೆ.
ಲಿಂಗ ಬೀರಣ್ಣನ ಸಂಗ ಮಾಡಿ ಮಾಳಪ್ಪ ದುಡದಾನು ಶಿಸ್ತಾಗಿ, ಮಾಣಿಕ್ಯ ಮಾಳಣ್ಣ ಮುತ್ತಾಗಿ. ಏ ಬೇಡ್ಯಾನು ಹೂವ ಮಾಡಂದು ಸೇವ, ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಲಿಂಗ ಬೇರ ನನ್ನ ಸಂಗ ಮಾಡಿ ಮಾಡಲ್ಲ ತೊಡದನ ಶ್ರೇಷ್ಠಾಗೆ ಮಾಣಿಕ ಮಾಡಲ ಮುಕ್ತಾಗೆ ಬೇಡನು ಮಾಡಂದ ಸೇವಾ ನಡೆದನ ರಸಾಗೆ ಸೇವಾ ಕೊಂತಾನ ಖುಷಿಯಾಗೆ.
ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ, ತಮ್ಮ ಅಂಜಲಿಲ್ಲ, ತಮ್ಮ ಅಂಜಲಿಲ್ಲ ಅವರಿಗೆ. ಪುಷ್ಪ ಹರದನ ಒಳಗೋಗಿ. ಏ ಹಿಡದಾನ ಕರಡಿ, ತುಂಬ್ಯಾನ ದುರುಡಿ, ನಡೆದಾನು ಹರುಷಾಗಿ, ಕರುಣಾಳ ಗುರುವಿಗೆ ಶಿರಬಾಗಿ.
ಏ ಮುಂದ ಪಾಂಡವರ ಬಂಡರೆದ್ದರಾಗಲಿಲ್ಲವರೆಗೆ ಪುಷ್ಪಾರ್ಧನ ಒಳಗೋಗಿ ಹಿಡದಾನ ಕರಡೆ, ತುಂಬೇನ ಕೊರಡೆ, ನಡೆದಾನ ರುಚಾಗೆ, ಸೇವಾ ಕುಂತಾನ ಖುಷಿಯಾಗೆ.
ಮುಂದ ಪಾಂಡವರು ಭಂಡರಿದ್ದರು ಅಂಜಲಿಲ್ಲ ಅವರಿಗೆ. ಪುಷ್ಪ ಹರಿದನು ಒಳಗೋಗಿ. ಏ ಹಿಡದಾನ ಕರಡಿ, ತುಂಬ್ಯಾನ ದರಡಿ, ನಡೆದಾನು ಹರುಷಾಗಿ, ಗುರುವ ಕುಂತಾನ ಖುಷಿಯಾಗಿ.
ಏ ಮುಂದ ಪಾಂಡವರು ಬಂಡರೆದ್ದರಾಗಲಿಲ್ಲವರೆಗೆ ಪುಷ್ಪಾರವನ ಒಳಗೋಗಿ ಹಿಡದಾನ ಕರಡೆ, ತುಂಬ್ಯಾನ ಗೊರಡಿ, ನಡೆದಾನ ರಚಾಗೆ, ಸೇವಾ ಕುಂತಾನ ಖುಷಿಯಾಗೆ.
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆ ಊರು ಜಗದಾಗ, ತಮ್ಮ ಜಗದಾಗ, ತಮ್ಮ ಜಗದಾಗ ಹೆಸರಾಗಿ, ನಿಂಗರಾಯ ನೆನದನ ಎಂಬಾಗಿ. ಏ ಪ್ರಕಾಶನ್ ಕ್ಯಾಂಪ ಮಾಡಿಸುವಂತ ಜೀಪ, ಹಾಡವರು ಚಂದಾಗಿ, ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆಯವರ ಜಗದಾಗ ಹೆಸರಾಗಿ, ಗಂಗರಾಯ ನಡೆದಾನ ಎಂಬಾಗೆ, ಕಲ್ಮೇಶ ಕ್ಯಾಂಪ ಮಾಡಿಸಂತ ಜೀಪಾಡರು ಚಂದಾಗೆ, ಅಣ್ಣ ತಮ್ಮರಿಗೆ ಒಂದಾಗೆ.
ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆ ಊರು ಜಗದಾಗ, ಸುತ್ತ ಜಗದಾಗ, ಸುತ್ತ ಜಗದಾಗ ಹೆಸರಾಗಿ, ನಿಂಗರಾಯನ ಎಂಬಾಗಿ. ಏ ಪ್ರಕಾಶರ್ ಕ್ಯಾಂಪ ಮಾಡಿಸುವಂತ ಜೀಪ, ಹಾಡೋರು ಚಂದಾಗಿ, ಅರಟಾಳ ಕಲ್ಮೇಶ ಕವಿಯಾಗಿ.
ಏ ಸಣ್ಣ ಹಳ್ಳಿ ಒಳಗ ಶ್ರೇಷ್ಠ ಕರಜ್ಗೆಯವರ ಜಗದಾಗ ಹೆಸರಾಗಿ, ಗಂಗರಾಯ ನಡೆದಾನ ಎಂಬಾಗೆ, ಕಲ್ಮೇಶನ ಕ್ಯಾಂಪ ಮಾಡಿಸಂತ ಜೀಪಾಡರು ಚಂದಾಗೆ, ಅಣ್ಣ ತಮ್ಮರಿಗೆ ಒಂದಾಗೆ.